ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಾನು ಈ ವಿಡಿಯೋದಲ್ಲಿ ಸ್ಲೀವ್ ಬಗ್ಗೆ ಸ್ವಲ್ಪ ಟಿಪ್ಸನ್ನ ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇವಾಗ ಲೆಂತನ್ನು ಯಾವ ಥರ ತೊಗೋಬೇಕು, ಇಳಿಜಾರನ್ನು ಯಾವ ಥರ ತೊಗೋಬೇಕು ಅನ್ನೋದನ್ನು ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ಇದು ಮೇಲ್ಗಡೆದು ಪೂರ್ಣ ಉದ್ದ ಫ್ರೆಂಡ್ಸ್, ಇದು ಇದೇ ಥರ ಕೆಳಗಡೆದು ಇಳಿಜಾರು ಫ್ರೆಂಡ್ಸ್. ಇಲ್ಲಿ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಮೇಲ್ ಮೇಲ್ಗಡೆದು ಪೂರ್ಣ ಉದ್ದ, ಕೆಳಗಡೆದು ಇಳಿಜಾರು ಅಂತ ಹೇಳಿ ಫ್ರೆಂಡ್ಸ್. ಆಮೇಲೆ ಕನ್ಫ್ಯೂಸ್ ಮಾಡ್ಕೋಬೇಡಿ, ಇವು ಬಿಗ್ನರ್ಸ್ ಆದರೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆ ಪೂರ್ಣ ಉದ್ದ ಎಷ್ಟು ತೊಗೊಂಡ್ರೆ ಕೆಳಗಡೆದು ಇಳಿಜಾರನ್ನ ಎಷ್ಟು ತೊಗೋಬೇಕು ಅನ್ನೋದು ಈ ವಿಡಿಯೋದಲ್ಲಿ ನಾನು ಇಲ್ಲಿ ಮೂರು ಇಂಚಿನಿಂದ ಇಪ್ಪತ್ತೆರಡು ಇಂಚು ಒಳಗೇನು ತಿಳಿಸ್ಕೊಡ್ತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಪೂರ್ಣ ಉದ್ದ ಮೂರು ಇಂಚ ತೊಗೊಂಡ್ರೆ ಕೆಳಗಡೆದು ಇಳಿಜಾರು ಇಲ್ಲಿ ಒನ್ ಪಾಯಿಂಟ್ ಫೈವ್ ಇಂಚ್ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಅದೇ ಥರ ಕೆಳಗಡೆದು ನಾಲ್ಕು ಇಂಚ ತೊಗೊಂಡ್ರೆ ಪೂರ್ಣ ಉದ್ದ ನಾಲ್ಕು ಇಂಚ ತೊಗೊಂಡ್ರೆ ಫ್ರೆಂಡ್ಸ್, ಇಲ್ಲಿ ಕೆಳಗಡೆದು ಇಳಿಜಾರು ಎರಡು ಇಂಚ ಇಟ್ಕೋಬೇಕು ಫ್ರೆಂಡ್ಸ್. ಇಲ್ಲಿ ಎರಡು ಇಂಚ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಹಾಗೆ ಐದು ಇಂಚ ಇಟ್ಕೊಂಡ್ರೆ ಇಲ್ಲಿ ಕೆಳಗಡೆದು ಇಳಿಜಾರು ಎರಡೂವರೆ ಇಂಚ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಹಾಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ಆರು ಇಂಚ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಆರು ಇಂಚ ಮೇಲ್ಗಡೆ ಪೂರ್ಣ ಉದ್ದ ತೊಗೊಂಡ್ರೆ ಇಲ್ಲಿ ಮೂರು ಇಂಚ ಕೆಳಗಡೆ ಇಳಿಜಾರು ಬರುತ್ತೆ ಫ್ರೆಂಡ್ಸ್. ಇಲ್ಲಿ ಇದೇ ಥರ ಇವಾಗ ಇಲ್ಲಿ ನೋಡಿ ಫ್ರೆಂಡ್ಸ್, ಇದೇ ಥರ ಇವಾಗ ನಾನು ಇಲ್ಲಿ ಏಳು ಇಂಚ ಪೂರ್ಣ ಉದ್ದ ತೊಗೊಂಡ್ರೆ ಇಲ್ಲಿ ಮೂರುವರೆ ಇಂಚ ತೊಗೋತೀನಿ ಫ್ರೆಂಡ್ಸ್. ನೀವು ಬೇಕಿದ್ರೆ ಇಲ್ಲಿ ಮೂರು ಇಂಚನೂ ತೊಗೋಬೋದು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಸ್ಮಾಲ್ ಸ್ಲೀವ್ ಆದರೆ ಇಲ್ಲಿ ಮೇಲ್ಗಡೆ ಎಷ್ಟು ತೊಗೋತೀವೋ ಅದರದ್ದು ಅರ್ಧ ಭಾಗನ ಕೆಳಗಡೆ ತೊಗೋತೀವಿ ಫ್ರೆಂಡ್ಸ್. ಇಲ್ಲಿ ಇವಾಗ ಇಲ್ಲಿ ಎಂಟು ಇಂಚ ತೊಗೊಳೋದ್ರಿಂದ ಇಲ್ಲಿ ಇದರ ಅರ್ಧ ನಾಲ್ಕು ಇಂಚ ಆಗುತ್ತೆ ಫ್ರೆಂಡ್ಸ್. ನಾಲ್ಕು ಇಂಚ ತೊಗೊಳಂಗಿಲ್ಲ, ಇಲ್ಲಿ ಮೂರುವರೆ ಮಾತ್ರನೇ ತೊಗೊಳೋದು. ಇವಾಗ ಇಲ್ಲಿ ಒಂಬತ್ತು ಇಂಚ ನಾನು ತೊಗೊಂಡ್ರೆ ಇಲ್ಲಿ ಒಂಬತ್ತು ಇಂಚಾಗೂ ನಾನು ಮೂರುವರೆನೇ ತೊಗೋತೀನಿ ಫ್ರೆಂಡ್ಸ್. ಇಲ್ಲಿ ನೀವು ಬೇಕಿದ್ರೆ ಸ್ವಲ್ಪ ಒಂದೆರಡು ಪಾಯಿಂಟ್ನ ಹೆಚ್ಚಿಗೆ ಮಾಡ್ಕೋಬೋದು ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನಾನು ಹತ್ತು ಇಂಚ ನಾನು ಪೂರ್ಣ ಉದ್ದ ತೊಗೊಂಡ್ರೆ ಇಲ್ಲಿ ಇವಾಗ ನಾನು ನಾಲ್ಕು ಇಂಚ ಇಳಿಜಾರನ್ನು ಮೂರುವರೆ ಇಂಚ ನಾಲ್ಕು ಇಂಚನ ಇಳಿಜಾರನ್ನು ತೊಗೋತೀನಿ ನೋಡಿ ಫ್ರೆಂಡ್ಸ್. ಇಲ್ಲಿ ಇವಾಗ ನಾನು ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಏನಾರ ನಿಮ್ಗೆ ಸ್ವಲ್ಪನಾದರೂ ಯೂಸ್ಫುಲ್ ಆಗಿದ್ದರೆ ನಮ್ಮ ವಿಡಿಯೋ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮರೀದೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ ಇವಾಗ ಹನ್ನೊಂದು ಹನ್ನೊಂದು ಇಂಚಿನಿಂದ ನಾನು ಇಲ್ಲಿ ಇಪ್ಪತ್ತೆರಡು ಇಂಚ್ವರೆಗೂ ನಾಲ್ಕು ಇಂಚನೇ ನಾನು ಇಳಿಜಾರನ್ನು ತೊಗೋತೀನಿ ಫ್ರೆಂಡ್ಸ್. ಆವಾಗ ಫಿಟ್ಟಿಂಗು ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನೀವು ಕಮ್ಮಿ ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ಫಿಟ್ಟಿಂಗ್ ಅನ್ನೋದು ಸರಿ ಬರಲ್ಲ, ಹಾಗಾಗಿ ಹೇಳ್ತಿದ್ದೀನಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್.